ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಗುಡ್ ಮಾರ್ನಿಂಗ್, ಶಲೋಮ್. ನನ್ನ ಪ್ರೀತಿಯ ಸಹೋದರಿ ಸಹೋದರರೇ, ದೇವಜನರೇ, ಹೇಗಿದ್ದೀರಾ? ಕರ್ತನ ಮಹಾಕೃಪೆಯಿಂದ ನೀವೆಲ್ಲರೂ ಈ ಸೇವೆಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೀರಾ. ನಾವು ನಿಮಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಕರ್ತನು ನಿಮ್ಮನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. ಪ್ರಿಯ ದೇವಜನರೇ, ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ದಾಸತ್ವದಲ್ಲಿದ್ದಾಗ ಅಲ್ಲಿ ನಾವು ನೋಡುತ್ತಾ ಇದ್ದೇವೆ, ದೇವರು ಇಸ್ರಾಯೇಲರ ಪಕ್ಷವಾಗಿ ಇದ್ದದ್ದರಿಂದ ಅವರ ಜೀವಿತದಲ್ಲಿ ಕತ್ತಲಾಗಿದ್ದರೂ ಕಷ್ಟಕರವಾಗಿದ್ದರೂ ಕೂಡ ಆ ಪ್ರಾಂತ್ಯದಲ್ಲೆಲ್ಲ ಕಷ್ಟವೂ ಕತ್ತಲು ಆವರಿಸಿರುವಾಗಲೂ ಕೂಡ ದೇವರ ಮಕ್ಕಳ ಜೀವಿತದಲ್ಲಿ ಅವರ ಕುಟುಂಬಗಳಲ್ಲಿ ನಡೆದಂಥ ಒಂದು ಕಾರ್ಯವನ್ನು ದೇವರ ವಾಕ್ಯದಲ್ಲಿ ನಾವು ಓದುತ್ತಾ ಇದ್ದೇವೆ. ಅಲ್ಲಿ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಯೆಶಾಯನ ಪ್ರವಾದನೆಯ ಗ್ರಂಥ 62:2 ನಿನ್ನ ಮೇಲಾದರೂ ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು. ದೇವಜನವೇ, ಸುತ್ತಲೂ ಕತ್ತಲು, ಸುತ್ತಲೂ ಕಷ್ಟಗಳು, ಸುತ್ತಲೂ ಅಂಧಕಾರ ಕೃತ್ಯಗಳು, ಆಕರ್ಷಣೆಗಳು ತುಂಬ ಜನರನ್ನು ಆಕರ್ಷಿಸ್ತಾ ಇದೆ. ಎಲ್ಲರ ಮೊಬೈಲ್ಗಳಲ್ಲಿ ಸಿನಿಮಾಗಳು, ಸೀರಿಯಲ್ಗಳು, ಶರೀರಕ್ಕೆ ಸಂಬಂಧಪಟ್ಟವು ಅಲ್ವಾ, ಎಲ್ಲ ಲಸ್ಟ್ ಎಲ್ಲವೂ ಕಾಣಿಸಲ್ಪಡುವಾಗ ನಮ್ಮಲ್ಲಾದರೂ ಆ ಪಾಪದ ಕೃತ್ಯಗಳು, ಅಂಧಕಾರ ಕೃತ್ಯಗಳು ಬರಬಾರದು. ಹಾಗಾದರೆ ಆ ರೀತಿಯಾಗಿ ಇರಬಾರ್ದಾದರೆ ನಿನ್ನ ಮೇಲಾದರೂ ಯೆಹೋವನು ಉದಯಿಸುವನು. ದೇವಜನವೇ, ಅಂಧಕಾರ ಇರುವಾಗ, ಕತ್ತಲಿರುವಾಗ, ಸೂರ್ಯನು ಉದಯಿಸುವಾಗ ಹೇಗೆ ಕತ್ತಲು ಓಡಿ ಹೋಗುತ್ತದೋ, ಕರ್ತನು ನಮ್ಮ ಮೇಲೆ ಉದಯಿಸುವಾಗಲೂ ಕೂಡ ನಮ್ಮಲ್ಲಿರುವಂಥ ಜಾರತ್ವ, ವಿಗ್ರಹಾರಾಧನೆ, ಪಾಪದ ಕೃತ್ಯಗಳು, ಆಕರ್ಷಣೆಯ ಕೃತ್ಯಗಳು, ಲೌಕಿಕ ಕೃತ್ಯಗಳು ಓಡಿ ಹೋಗುತ್ತವೆ. ಉದಯಿಸುವುದು ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು. ನಿನ್ನ ಮುಖವು ಯಾವಾಗಲೂ ತೇಜಸ್ಸಿನಿಂದಿರಬೇಕು. ಅಂದರೆ ಯಾವಾಗಲೂ ನಿನ್ನ ಮುಖವು ಹೊಳೆಯುತ್ತಿರಬೇಕು. ಹಾಲೆಲೂಯ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನನ್ನನ್ನು ಈ ಚಾನಲ್ ಮುಖಾಂತರವಾಗಿ ಈ ವಾಕ್ಯ ಯಾಕೆ ಹೇಳಿಸ್ತಾ ಇದ್ದಾರೋ, ಅಂದರೆ ನಾನು ಅಂದುಕೊಳ್ಳುತ್ತಾ ಇದ್ದೆ, ದೇವರೇ, ಆ ಚಾನಲಲ್ಲಿ ದೊಡ್ಡ ಸಂದೇಶವನ್ನು ಕೇಳಿಸಿಕೊಂಡು ಈ ಚಾನಲಲ್ಲಿ ಈ ವಾಕ್ಯವನ್ನು ಕೇಳಿಸ್ಕೊಳ್ಳಿಕ್ಕೆ ಬರ್ತಾರಾ ಅಂತ ನಾನು ಅಂದುಕೊಳ್ಳುವಾಗ, ನೀನು ಮಾತನಾಡು, ಇದು ಯಾರಿಗೆ ಅವಶ್ಯಕತೆ ಇದೆಯೋ ಅವರು ನೋಡ್ತಾರೆ, ಯಾರಿಗೆ ಇದು ಬಲ ತರುತ್ತದೋ ಅವರಿಗೆ ಕೊಡ್ತದೆ, ನಿನ್ನ ಕೈಲಾದರೆ ನೀನು ಮಾಡು ಅಂತ ಹೇಳಿ ನನಗೆ ಬಲವನ್ನು ಕೊಟ್ಟರು. ಕಂಟಿನ್ಯೂ ಆಗಿ ನನ್ನ ಕೈಲಿ ವಿಡಿಯೋಗಳನ್ನು ಈ ಚಾನಲಲ್ಲಿ ಹಾಕದೆ ಹೋದರೂ ಕೂಡ ದೇವರ ಆತ್ಮನು ಯಾವಾಗ ಪ್ರೇರೇಪಣೆ ಕೊಡ್ತಾರೋ ಆವಾಗಂತೂ ನಾನು ಹಾಕ್ತಾ ಇರ್ತೇನೆ. ಆದರೆ ಆ ಚಾನಲಲ್ಲಿ, ದೊಡ್ಡ ಚಾನಲಲ್ಲಿ ಹಾಕಿದ್ರೂ ಕೂಡ ಇಲ್ಲಿ ದೇವರಾತ್ಮನು ತೋರಿಸಿದಂಥ ಒಂದು ವಾಕ್ಯವನ್ನು ನಿಮಗೆ ವಿವರಿಸಬೇಕೆಂದು ದೇವರಾತ್ಮ ನನ್ನಲ್ಲಿ ಕೋರಿಕೊಡ್ತಾ ಇದ್ದಾರೆ. ಕರ್ತನಲ್ಲಿ ಪ್ರಿಯ ದೇವಜನವೇ, ಈ ಒಂದು ಚಾನಲಲ್ಲಿ ಯೇಸುವನ್ನು ಹಿಂಬಾಲಿಸೋಣ, ಯೇಸುವನ್ನು ಹಿಂಬಾಲಿಸೋಣ, ಕರ್ತನನ್ನು ಹಿಂಬಾಲಿಸೋಣ. ಇವತ್ತು ನೀವು ನಾನು ಕೂಡ ಆ ಕರ್ತನ ತೇಜಸ್ಸು, ಆ ಬೆಳಕು ಉದಯಿಸುವಂತೆ ಕೇಳಿಕೊಳ್ಳೋಣವ. ಆಗ ನಾವು ಲೋಕದ ಜನರಂತೆ ನಡೆದುಕೊಳ್ಳದೆ ಪರಲೋಕದ ಭಾವದವರಾಗಿರ್ತೇವೆ. ಆಗ ನಿಮ್ಮನ್ನು ಯಾವ ಅಂಧಕಾರ ಶಕ್ತಿಯು, ಯಾವ ದುಷ್ಟನ ಕಾರ್ಯಗಳು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕರ್ತನು ತಾನೇ ನಿಮ್ಮನ್ನು ಅನುಗ್ರಹಿಸಲಿ. ಕರ್ತನೇ, ನಿನ್ನ ಪ್ರೀತಿಯುಳ್ಳ ಕರಕ್ಕೆ ಈ ಪ್ರಿಯ ದೇವ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ನಿನ್ನ ವಾಕ್ಯವು ಹೇಳುವಂತೆ ಅಪ್ಪ, ನಿನ್ನ ಒಂದು ಉದಯವು ನಿನ್ನ ಮೇಲಾದರೂ ಯೆಹೋವನು ಉದಯಿಸುವನು. ಅಪ್ಪ, ಆ ಉದಯ, ಆ ತೇಜಸ್ಸು ನಮ್ಮ ಮೇಲಿರುವಾಗ ಲೋಕದ ಅಂಧಕಾರ ಕೃತ್ಯಗಳು, ಶಕ್ತಿಗಳು, ಕಷ್ಟಗಳು, ಕಣ್ಣೀರುಗಳು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ. ಕಷ್ಟದಲ್ಲಿಯೂ ನಮ್ಮ ಮುಖವು ಹೊಳೆಯುತ್ತಾ ಆನಂದಮಯವಾಗುತ್ತದೆ. ನಿನಗೆ ಸ್ತೋತ್ರ. ಪ್ರಾರ್ಥನೆಯನ್ನು ಕೇಳಿಸಿಕೊಂಡು ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರ ಮುಖವು ಹೊಳೆಯಲಿ. ಕಣ್ಣೀರು, ಕಷ್ಟ, ದೇವರೇ, ಈ ಲೋಕದ ಆಕರ್ಷಣೆಗಳು ಯಾವುದು ಇವ್ರನ್ನ ಏನನ್ನೂ ಮಾಡದ ಹಾಗೆ ನೀನು ಅನುಗ್ರಹಿಸಿಕೊಡುತ್ತೀರೆಂಬುದಾಗಿ ಪ್ರಾರ್ಥನೆ ಕೇಳಿದ ಕರ್ತನೇ, ನಿನಗೆ ಸ್ತೋತ್ರ ಮಾಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ದೇವಜನವೇ, ಕರ್ತನ ನಿಮ್ಮನ್ನು ಅನುಗ್ರಹಿಸಲಿ. Shalom, praise Lord Jesus.